ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಗ್ರಾಮದಲ್ಲಿ ಬ್ರಾಂಡಿ ಶಾಪ್ ಬೇಡ ಅನ್ನೋದೇ ನಮ್ಗಳೆಲ್ಲ ಹೋರಾಟ. ಈ ಹೋರಾಟಕ್ಕೆ ನೀವೆಲ್ಲರೂ ಸಹಕಾರ ಮಾಡ್ತೀರಿ ಅಂತ ಹೇಳಿ ನಾವು ನಂಬಿ ನಮ್ಮ ಸಾಹೇಬರಿಗೆ ಮನವಿಯನ್ನು ಕೊಟ್ಟು ಪತ್ರಿಕೆ ಮುಂದೆ ನಿಂತ್ಕೊಂಡಿದ್ದೀವಿ.
ಆತ್ಮೀಯ ತಟ್ಟೆಹಳ್ಳಿ ಗ್ರಾಮದ ಎಲ್ಲ ಮುಖಂಡರುಗಳು ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಒಂದು ಶಾಂತಿ ರೀತಿಯ ಹೋರಾಟವನ್ನ ನಾವು ಇವತ್ತು ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಬಾರ್ ಅಂಡ್ ರೆಸ್ಟೋರೆಂಟ್ ಏನು ಇವತ್ತು ಗ್ರಾಮೀಣ ಪ್ರದೇಶಕ್ಕೆ ಆಗಮಿಸಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯವಾಗಿರ್ತಕ್ಕಂಥದ್ದು. ಇವತ್ತು ಗ್ರಾಮೀಣ ಪ್ರದೇಶ ಹೆಂಗಾಗಿತ್ತಪ್ಪ ಅಂದ್ರೆ ಇವತ್ತು ಯುವಶಕ್ತಿ ಮತ್ತೆ ಈ ಅಲ್ಲಿರ್ತಕ್ಕಂಥ ಹೆಣ್ಮಕ್ಳು ಭಯದ ವಾತಾವರಣದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾವು ತಂದಿದ್ದೀವಿ. ಇವತ್ತು ಶಾಂತಿ ರೀತಿಯ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಅವರಿಗೆ ನಾವು ಅವರು ಒಂದು ಭರವಸೆ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಗ್ರಾಮೀಣ ಪ್ರದೇಶವನ್ನ ವಲಸೆ ಬಿಡಿಸಲ್ಲ, ನಾವು ಖಂಡಿತವಾಗ್ಲೂ ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಇಡೀ ಗ್ರಾಮದ ಎಲ್ಲ ವರ್ಗದ ಮುಖಂಡರುಗಳು ಸಹ ಇವತ್ತೊಂದು ಶಾಂತಿ ರೀತಿಯ ಹೋರಾಟಕ್ಕೆ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ಜಿಲ್ಲಾಧಿಕಾರಿಗಳ ಒಂದು ವಿಶ್ವಾಸದ ಮೇರೆಗೆ ನಾವು ಅದನ್ನು ಖಂಡಿತವಾಗ್ಲೂ ಅದನ್ನ ರದ್ದುಪಡಿಸ್ತಾರೆ, ಯಾವುದೇ ಕಾರಣಕ್ಕೂ ಮಾಡಿಸಲ್ಲ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಹಂಗಾಗಿ ಹೋಗಿದ್ವಿ. ಒಂದು ವೇಳೆ ಏನಾರ ಕೊಟ್ಟಿದ್ದೇ ಆದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಗ್ರಾಮದ ಮಹಿಳೆಯರು, ಮಹಾಸಂಘದ ಎಲ್ಲ ಸದಸ್ಯರುಗಳು, ಸ್ವಸಹಾಯ ಸಂಘದ ಎಲ್ಲ ಹೆಣ್ಮಕ್ಳುಗಳು ಮತ್ತು ಗ್ರಾಮದ ಮುಖಂಡರ ಮಾರ್ಗದರ್ಶನದಲ್ಲಿ ಎಲ್ಲರೂ ಸಹ ಉಗ್ರವಾದ ಹೋರಾಟ ಮಾಡಬೇಕಾಗತ್ತೆ. ಇದಕ್ಕೆ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು ಒಕ್ಕರಳಿನ ಒಂದು ಮನವಿಯನ್ನ ಕೊಟ್ಟಿದ್ದೀವಿ. ಅವರು ಸಹ ಯಾವುದೇ ಕಾರಣಕ್ಕೂ ಈ ಗ್ರಾಮದಲ್ಲಿ ಬ್ರಾಂಡಿ ಶಾಪ್ಗೆ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಅನ್ನು ಕೊಡಲ್ಲ ಅಂತ ಆಲ್ರೆಡಿ ಹಿಂಬಾರವನ್ನ ಕೊಟ್ಟಿದ್ದಾರೆ. ಆ ಹಿಂಬಾರದ ಕಾಪಿಯನ್ನ ಸಹ ನಾವಿಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಗೆ ತಲುಪಿಸಿದ್ದೀವಿ. ಇದಾದ ನಂತರ ಏನಾರೇ ಗಿಮಿಕ್ ಅದು ಏನಾರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಬಹಳ ಉಗ್ರ ರೂಪದಲ್ಲಿ ಇರುತ್ತೆ ಅಂತ ಹೇಳ್ತಾ ಈ ಮುಂದೆ ಈ ಒಂದು ಸಭೆಗೆ ನೀವೆಲ್ಲ ಗ್ರಾಮಸ್ಥರು ಮತ್ತೆ ಪತ್ರಿಕಾ ಮಾಧ್ಯಮದವರು ನಮಗೆ ಸಹಕಾರ ನೀಡಿದ್ದೀರಿ. ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ನಮ್ಮ ಹೆಸರು ರಂಗನಾಥ್, ಸಮಾಜ ಸೇವಕರು, ತಟ್ಟೆಹಳ್ಳಿ.
ಟು ಭದ್ರಾವತಿ ಮೇನ್ ರೋಡಲ್ಲಿ ಕರಿಯಪ್ಪ ಮಂಜಪ್ಪ ಬೆನ್ ಕರಿಯಪ್ಪ ಅವ್ರ ಮನೆ ಹತ್ರ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ತಾ ಇದ್ದಾರೆ. ನಮಗೆ ಹೆಣ್ಮಕ್ಳು ಬಸ್ ಸ್ಟ್ಯಾಂಡಲ್ಲಿ ಅಲ್ಲೇ ನಿಂತ್ಕೊಂಡು ಓಡಾಡಬೇಕು, ಸಮಸ್ಯೆ ಆಗುತ್ತೆ. ರಾತ್ರಿ ಹತ್ತು ಗಂಟೆ ಬಂದು ಹಿಡಿತಾರೆ, ಅಲ್ಲಿಂದ ಬರೋಕ್ಕಾಗಲ್ಲ, ಪಾರ್ಕಿಂಗ್ ಇಲ್ಲ, ಮೇನ್ ರೋಡಲ್ಲೆಲ್ಲ ಬಸ್ ಬೈಕೆಲ್ಲ ನಿಲ್ಲಿಸಿರ್ತಾರೆ, ಕಾರೆಲ್ಲ ನಿಲ್ಲಿಸಿರ್ತಾರೆ. ಆದ ಕಾರಣದಿಂದ ನಮಗೆ ಪರವಾನಗಿ ಕೊಡಬಾರ್ದು ಅಂತ ಹೇಳಿ ನಾವು ಗ್ರಾಮ ಪಂಚಾಯತಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಅದರ ನಂತರನೂ ಡಿ ಸಿ ಸಾಹೇಬ್ರ ಹತ್ರ ಬಂದು ಒಂದು ಮನವಿ ಸಲ್ಲಿಸಿದ್ದೀವಿ. ಆದ್ರೂ ನೀವೇನಾದರೂ ಪರ್ಮಿಷನ್ ಕೊಟ್ಟರೆ ನಾವೆಲ್ಲರೂ ಸೇರ್ಕೊಂಡು ಇದೇ ಡಿ ಸಿ ಆಫೀಸ್ ಹತ್ರ ಹೋರಾಟ ಮಾಡ್ತೀವಿ ಅಂತ ಅಂತೇಳಿ ಮಾತಾಡ್ತಾರೆ, ಹೇಳ್ತಾ ಇದ್ದಾರೆ. ಉಗ್ರ ಹೋರಾಟ ಮಾಡ್ತೀವಿ. ಜಗದೀಶ್ ಗೌಡರು ಜಿ.
ಆದ ಕಾರಣಗಳು ಏನಾದರೂ ಹೋರಾಟ ಮಾಡ್ತಾ ಏನಾದರೂ ಆದರೆ ಅದಕ್ಕೆಲ್ಲ ಜಿಲ್ಲಾ ಆಡಳಿತನೇ ಕಾರಣ ಆಗಿರುತ್ತೆ ಅಂತೇಳಿ ಈ ಮೂಲಕ ನಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ. ಪತ್ರಕರ್ತರಿಗೂ ನಾನು ಧನ್ಯವಾದ ಹೇಳ್ತೀನಿ.